ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವೇ ಚ ವಿದ್ಮಹೇ ಇಷ್ಟಪತ್ನಿ ಚ ಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ, ಈ ಒಂದು ವಸ್ತುವನ್ನು ನೀರಿನಲ್ಲಿ ಹಾಕಿದರೆ, ನೀರಿನಲ್ಲಿ ಹಾಕಿ ಸ್ನಾನ ಮಾಡ ಏಳೇಳು ಜನ್ಮದ ಪಾಪ ಕರ್ಮಗಳು ಹೊರಟು ಹೋಗುತ್ತದೆ. ಇದೇ ರಥಸಪ್ತಮಿ ದಿನ. ಇದು ನೂರು ಹೋಮಕ್ಕೆ ಸಮ. ಅದು ಯಾವುದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನ್ ಒತ್ತಿ, ಮತ್ತು ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಫಾಲೋನ ಮಾಡ್ಕೊಳ್ಳಿ. ಗೊತ್ತಲ್ಲ ನೋಡಿ, ಈ ರಥಸಪ್ತಮಿಯ ದಿನ ವಿಶೇಷವಾದಂಥ ಒಂದು ಶಕ್ತಿ ಬರುತ್ತೆ. ಎಲ್ಲ ಗಿಡಮೂಲಿಕೆಗಳು, ಎಲ್ಲ ವನಸ್ಪತಿಗಳು ಎಲ್ಲವೂ ಕೂಡ ವಿಶೇಷವಾದಂಥ ಒಂದು ಮೈದುಂಬ್ತವೆ. ಅವು ನಿಜವಾದ ಜೀವಕಳೆ ಬರ್ತವೆ, ಬೇರುಗಳು ಗಟ್ಟಿ ಆಗ್ತವೆ. ಈ ಸೂರ್ಯನ ಒಂದು ಕಿರಣ ಅಷ್ಟು ಪವರ್ಫುಲ್ ಇರುತ್ತೆ, ಗೊತ್ತಲ್ಲ. ನೀವು ಏನು ಮಾಡಿ ಅಂತಂದರೆ, ನೀರು ಆ ಒಂದು ದಿನ ಶುದ್ಧವಾಗಿ ತಲೆ ಸ್ನಾನವನ್ನು, ತಲೆಗೆ ಸ್ನಾನ ಮಾಡಬೇಕು. ರಥಸಪ್ತಮಿ ದಿನ ಮಿಸ್ ಮಾಡಬೇಡಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ತಲೆ ಸ್ನಾನವೇ ಮಾಡಬೇಕು, ಗೊತ್ತಲ್ಲ. ಜೊತೆಗೆ ನೀವೇನು ಅಂತಂದರೆ, ಒಂದು ನೂರಾರು ಗಿಡಗಳಿದ್ದಾವೆ, ಆದರೆ ಒಂದೇ ಒಂದು ಗಿಡ ತುಂಬ ಅಂದರೆ ತುಂಬ ಪವರ್ಫುಲ್ ಆಗಿರುತ್ತೆ ಆ ಒಂದು ದಿನ. ಅದು ದೇವತೆಗೆ ಸಮ. ಅದು ಯಾವುದು ಅಂತಂದರೆ ಎಕ್ಕದ ಎಲೆ. ಎಕ್ಕದ ಎಲೆ ತಗೊಬರ್ಬೇಕು, ಗೊತ್ತಲ್ಲ. ನೋಡಿ, ಈ ಸ್ನಾನ ಈ ಸ್ನಾನ ಅಂತಂದರೆ ನೋಡಿ, ಪ್ರತಿದಿನ ನಾವು ತಿಳಿದೋ ತಿಳಿದೇನೋ ತಪ್ಪು ಮಾಡ್ತಾ ಇರ್ತೀವಿ. ನಡ್ಕೊಂಡು ಹೋಗ್ತಾ ನಮ್ಗೆ ಗೊತ್ತಿಲ್ಲ, ಎಷ್ಟೊಂದು ಜೀವಿಗಳನ್ನು ಸಾಯಿಸ್ಬಿಟ್ಟಿರ್ತೀವಿ, ಒಂದು ಇರುವೆನ ತುರ್ಕೊಂಡು ಹೊರಟೋಗ್ಬಿಟ್ಟಿರ್ತೀವಿ. ಕರ್ಮ. ನಾನ್ ವೆಜ್ ತಿಂತ ಇರ್ತೀವಿ, ನಾವು ಗೊತ್ತೋ ಗೊತ್ತಿದೆ ಯಾರೋ ಕಟ್ ಮಾಡಿರ್ತಾ ಇರತ್ತಂದ್ರೆ ಕರ್ಮ. ಮತ್ತು ಯಾರಿಗೋ ಮನಸ್ಸಿಗೆ ನೋವಾಗಂಗೆ ನಡೆದ್ಬಿಟ್ಟಿದ್ದೀವಿ, ಕರ್ಮ. ಮತ್ತು ಹತ್ತು ರೂಪಾಯಿ ಇರೋದನ್ನು ಎರಡು ರೂಪಾಯಿ ಲಾಭ ಇಟ್ಕೊಂಡು ಮಾರಬೇಕು. ಅದು ನಾವೇನು ಮಾಡ್ತೀವಿ, ಹದಿನೈದು ಇಪ್ಪತ್ತು ರೂಪಾಯಿ ಲಾಭ ಇಟ್ಕೊಂಡು ಮಾರ್ತೀವಿ, ಅದು ಕರ್ಮ. ವ್ಯಾಪಾರನೇ. ಇನ್ನೊಬ್ಬನು ಇಪ್ಪತ್ತು ರೂಪಾಯಿಗೆ ಮಾರ್ತಾನೆ, ಇನ್ನೊಬ್ಬನು ಒಂದು ಎರಡು ರೂಪಾಯಿ ಕಡಿಮೆ. ಬಟ್ ಅದಕ್ಕೆ ಮಾರಬೇಕಾಗಿರೋದು ನೀತಿ ನಿಯಮ ಎಷ್ಟು, ಹನ್ನೆರಡೇ ರೂಪಾಯಿ ಲಾಭ ಇಟ್ಕೊ ಅಂತ ಇರೋದು. ಅದು ನೀವೇನು ಮಾಡ್ತೀರ, ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಸಾಧ್ಯ ಆಯಿತು ಅಂತಂದರೆ ಹತ್ತು ರೂಪಾಯಿ ಇರೋದನ್ನು ಐವತ್ತು ರೂಪಾಯಿಗೂ ನೀವು ಸೇಲ್ ಮಾಡಿಬಿಡ್ತೀರ. ಅದು ಕೂಡ ಕರ್ಮ, ಗೊತ್ತಾಯ್ತಲ್ಲ. ಮತ್ತು ಯಾರಿಗೋ ಅಡ್ರೆಸ್ ಕೇಳ್ತಾರೆ, ಹೆಂಗೆ ಹೋಗ್ಬೇಕು ನಿನ್ಗೆ ಗೊತ್ತಿರಲ್ಲ, ಆದರೂ ಕೂಡ ನೀನು ಸ್ಟ್ರೈಟೋಗಿ ಬಲಕ್ಕೆ ತಿರ್ಕೊ ಅಲ್ಲಿ ಸಿಗುತ್ತೆ ಅಂದರೆ. ಆದರೆ ಆ ಸ್ಟ್ರೈಟೇ ಇಲ್ಲ, ಇವನು ಯಾವ್ದು ಪ್ಲೇಸ್ ತೋರಿಸ್ತಾ ಇರ್ತಾನೆ, ಅಡ್ರೆಸ್ ತೋರಿಸ್ತಾ ಇರ್ತಾನೆ, ಅದು ಅಲ್ಲೇ ಇರ್ತದೆ. ಇವನು ಎರಡು ಕಿಲೋಮೀಟ್ರ್ ದೂರ ಹೋಗಿ ಬಲಕ್ಕೆ ತಿರ್ಕೋತಾನೆ, ಅದು ಇನ್ನೊಂದು ಮೂರು ಕಿಲೋಮೀಟ್ರ್ ತೋರಿಸುತ್ತೆ. ಆಮೇಲೆ ಏನು ಮಾಡ್ತಾರೆ, ಗೂಗಲ್ ಮ್ಯಾಪು ಏನೋ ಹಾಕೊಂಡು ಫೋನ್ ಮಾಡಿ ಕಳಿಸ್ಕೊಂಡು ಮತ್ತೆ ಅದೇ ಪ್ಲೇಸಿಗೆ ಬರ್ತಾನೆ.
ಇದು ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಿದೆ, ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ಸಾಲದವರು ಹಿಂಸೆ ಕೊಡ್ತಾರೆ, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಿದ್ದಾರೆ, ಕೇಸ್ ಹಾಕ್ತೀನಿ ಅಂತಾರೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಗುರು ಗುರುಗಳೇ, ರಿಲೇಟಿವ್ಸ್ ಹತ್ರನೇ ಸಾಲ ಮಾಡಿಬಿಟ್ಟಿದ್ದೀನಿ ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂತಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗಿಬಿಡ್ತದೆ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟ ಸಹ ಕೆಲಸ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತ ಕೂಡ ನಡೆಯುತ್ತೆ. ಜೊತೆಗೆ ಇನ್ನೊಂದೇನಂತಂದರೆ ಆರು ತಿಂಗಳಲ್ಲಿ ಅದು ಎಂಥದ್ದೇ ನಿಮ್ಮ ಸಾಲ ಸೋಲಗಳಿತ್ತು ಅಂತ ನಿವಾರಣೆ. ಸೈಟ್ ತಗೊಂಡು ಸೈಟ್ ತಗೊಬಿಡ್ತೀರಾ, ಮನೆ ಕಟ್ಟಿಲ್ಲ ಅಂತ ಮನೆ ಕಟ್ಬಿಡ್ತೀರಾ ನೀವು. ಅಲ್ಲ, ಈ ಒಂದು ವಿಶೇಷವಾದ ರಥಸಪ್ತಮಿ ಅದನ್ನೇ ನೀವು ತಗೊಂಡದ್ದು ಪ್ರತಿಷ್ಠಾಪನೆ ಮಾಡ್ತು ಅಂತಂದರೆ ಈ ಯಂತ್ರ ಹತ್ತರಷ್ಟು ಪವರ್ ಆಗುತ್ತೆ ನಿಮಗೆ. ಬೇಗ ಒನ್ ಇಂಟು ಟೆನ್ ಹತ್ತು ಯಂತ್ರ ಇಟ್ಟು ನೀವು ಪೂಜೆ ಮಾಡಿದ್ರೆ ಎಷ್ಟು ಪವರ್ಫುಲ್ ಆಗುತ್ತೋ ಅಷ್ಟು ಪವರ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡ್ದೇ ಈ ಒಂದು ಅಷ್ಟಲಕ್ಷ್ಮಿ ಯಾರ್ಯಾರು ತೆಗೆದುಕೊಂಡಿಲ್ಲ ಅವರು ಈ ರಥಸಪ್ತಮಿ ದಿನ ಮುಂಚಿತವಾಗಿ ತೆಗೆದುಕೊಂಡು ಅದು ರಥಸಪ್ತಮಿ ದಿನ ಇದನ್ನ ಇಟ್ಟು ಪೂಜೆ ಮಾಡಿ. ಜೊತೆಗೆ ಯಾರು ಈ ರಥಸಪ್ತಮಿ ದಿನ ರಥಸಪ್ತಮಿ ಒಳಗೆ ನೀವು ತಗೋತಿದ್ರೋ ಅವ್ರಿಗೆ ಕರಂಗಾಳಿ ಮಾಲೆಯನ್ನು ಉಚಿತವಾಗಿ ಕೊಡ್ತೀವಿ ಅಂತಲ್ಲ. ಇದು ವಿಶೇಷವಾಗಿ ಸರ್ಟಿಫೈಡ್ ಒಂಥರ ಒರಿಜಿನಲ್ ಸರ್ಟಿಫಿಕೇ ಸರ್ಟಿಫಿಕೇಟ್ ಇರುವಂಥದ್ದು ಉಚಿತವಾಗಿ ಕೊಡ್ತೀವಿ. ಈ ಸಪ್ರೇಟಾಗಿ ತೊಗೋತೀನಿ ಎರಡು ಸಾವಿರ ಮೂರು ಸಾವಿರ. ಇದು ಜಪ ಮಾಡಿ ಸಿದ್ಧಿ ಮಾಡಿರೋಂಥ, ನಾನೇ ನನ್ನ ಕೈಯಾರೆ ಜಪ ಮಾಡಿ ಪ್ರತಿಯೊಂದು ಮಾಲೆಯನ್ನು ಸಿದ್ಧಿ ಮಾಡಿಟ್ಟಿರುವಂಥದ್ದು ಖಂಡಿತವಾಗ್ಲೂ ಕೂಡ ಸಿಗುತ್ತೆ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಶ್ರಮ ಆಯ್ತಲ್ಲ, ಅವ್ನು ನೋವಾಯ್ತಲ್ಲ, ಅವ್ನು ಬೈಕೊಂಡು ಬೈಕೋತಾನೆ ಸೆಕೆಂಡ್ರಿ, ಬೈಕೊಂಡ್ರೂ ಕೂಡ ಕರ್ಮ. ಇವನೇನು ಮಾಡ ಥೂ ಬೈಕೋತಾನೆ, ಇವನು ಯಾವನಪ್ಪ ಇವನು, ಹ್ಞೂ ದರಿದ್ರ ಅವನು, ಇದೇ ಜಾಗ ಇಲ್ಲೇ ಐತೆ ಅಂದ್ಬಿಟ್ಟಿದ್ದೆ ಸಾಗದು, ಅಲ್ಲೆಲ್ಲ ಕಳಿಸ್ಬಿಡ್ನಲ್ಲ ಅಂತ ಬೈಕೋತಾನೆ, ಅದು ಕರ್ಮ. ಇವನು ಕಳಿಸಿದವನು ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತ ಹೇಳಬೇಕು, ಇವನು ಹೋಗು ಅಂತ ಹೇಳಿದಾನೆ, ಅದು ಕರ್ಮ. ಮತ್ತು ಇವನು ವಾಪಸ್ ಬಂದು ಬೈತಾನೆ, ಬೈಯದೆ ತಪ್ಪು ಆತನದಲ್ಲ, ಈತ ಸರಿಯಾಗಿ ತಿಳ್ಕೊಬೇಕಾಗಿತ್ತು, ನೋಡಬೇಕಾಗಿತ್ತು, ಬೋರ್ಡ್ ಓದಬೇಕಾಗಿತ್ತು, ಯಾರು ಅಡ್ರೆಸ್ ಕೊಟ್ಟಿದ್ದಾರೆ ಅವ್ರು ಫೋನ್ ಮಾಡಬೇಕಾಗಿತ್ತು. ಕಾರನ್ನು ಇಳಿದು ಎಲ್ಲಿ ಅಂತ ಒಂದು ಒಂದು ಕಣ್ಣನ ಸೈಡ್ಗೆ ಹಾಕಿ ಸುತ್ತಮುತ್ತ ಒಂದು ವಾಕ್ ಮಾಡಬೇಕಾಗಿತ್ತು, ಅವಾಗ ಸಿಗ್ತಾಯಿತ್ತು. ಇವ್ರಿಗೆಲ್ಲ ಏನು ಗೊತ್ತು, ಸೋಮಾರಿತನ, ಕಾರಲ್ಲಿ ಕೂತ್ಕೊಂಡೆ ಎಲ್ಲ ಆಗಬೇಕು. ಈಗೆಲ್ಲ ಗೂಗಲ್ಲು ಬಂದಿದ್ದಾವೆ, ಆ ಗೂಗಲ್ ಏನು ಮಾಡ್ತಾವೆ, ಒಂದು ಸರಿ ಪಕ್ಕದ ರೋಡನ್ನು ಹಿಂದ್ಗಡೆ ರೋಡ್ ತೋರಿಸಿ, ಹಿಂದ್ಗಡೆ ಮುಂದೆ ತೋರಿಸುತ್ತೆ. ಬಟ್ ಅಡ್ರೆಸ್ಸು ಕೊಟ್ಟಿದೆ ಗೂಗಲ್ ಮ್ಯಾಪ್, ಗೂಗಲ್ ಸರಿಯಾಗಿ ತೋರಿಸಲ್ಲ.
ಗೂಗಲ್ ಮ್ಯಾಪ್ ಸ್ಟ್ರೈಟಾಗಿ ಹೋದ್ರೆ ಮೇಯ್ನ್ ರೋಡಲ್ಲಿ ಹೋದರೆ ಸಿಕ್ಬಿಡ್ತದೆ. ಕೆಲವು ಗೂಗಲ್ ಮ್ಯಾಪಲ್ಲಿ ಏನಾಗ್ಬಿಡ್ತದೆ ಅಂತಂದರೆ ಎಲ್ಲೆಲ್ಲೆಲ್ಲೆಲ್ಲ ತೋರಿಸ್ ತೋರ್ಸು ಸಣ್ಣ ಸಣ್ಣ ಸಣ್ಣದಲ್ಲೇ ಆ ಟ್ರಾಫಿಕ್ ಇಲ್ಲದ ಕಡೆ ಕರ್ಕೊಂಡು ಹೋಗುತ್ತೆ. ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಸುತ್ತಿ ಬಳಸಿ ಅಯ್ಯ ಸೀದಾ ಮೇಯ್ನ್ ರೋಡಲ್ಲಿ ಬಂದ್ಬಿಟ್ಟಿದೆ ಸಿಕ್ಬಿಡ್ತಿತ್ತಲ್ಲಪ್ಪ ಅಂತ ನಾವು. ಹಾಗಾಗಿ ಕರ್ಮ, ಈ ಒಂದು ಕರ್ಮಗಳೆಲ್ಲ ಏನಾಗುತ್ತೆ ನಮಗೆ ಸಮಸ್ಯೆಗಳು ಮಾಡ್ತವೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ ಎಕ್ಕದ ಎಲೆನ ಕಿತ್ಕೊಬರ್ಬೇಕು. ಕಿತ್ಕೊಂಡು ನೀವೇನು ಮಾಡಬೇಕು, ಕೂತ್ಕೊಂಡು ಸ್ನಾನ ಮಾಡಬೇಕು. ಎಕ್ಕದ ಎಲೆ ಒಂದು ಎಷ್ಟು ಏಳು ಎಕ್ಕದ ಎಲೆ ಕರು, ಯಾಕಂದರೆ ಸೂರ್ಯನಿಗೆ ರಥ ಇರೋದು ಏಳು. ಒಂದು ಹೆಗಲ ಮೇಲೆ ಒಂದು, ಎರಡು ಇಲ್ಲಿಡಬೇಕು, ತಲೆಗೊಂದು ಮೂರು, ಗೊತ್ತಲ್ಲ, ಬಲ ತೊಡೆ ಮೇಲೆ ಒಂದು ಐದು, ನಾಲ್ಕು, ಎಡ ತೊಡೆ ಮೇಲೆ ಒಂದು ಐದು, ಮತ್ತು ಕಾಲಿನ ಮುಂಗಾಲಿನ ಮೇಲೆ, ಅಂಗಾಲಲ್ಲ ಮುಂಗಾಲಿನ ಮೇಲೆ ಆರು, ನಾಲ್ಕು, ಒಂದು, ಎರಡು, ಮೂರು, ತೊಡೆ ಮೇಲೆ ಒಂದು ನಾಲ್ಕು, ಐದು, ಕಾಲು ಕೆಳಗಡೆ ಅಂದರೆ ಆ ಒಂದು ಪಾದದ ಮೇಲ್ಭಾಗ, ಇದು ಪಾದ, ಇದು ಮೇಲ್ಭಾಗ ಮೇಲೆ ಆರು ಮತ್ತು ಆರು ಮತ್ತು ಏಳು. ಇದು ಹಾಕೊಂಡು ಸ್ನಾನ ಮಾಡಿ, ನೀರು ಹಾಕ್ಕೊಳ್ಳಿ. ಇದ್ರ ಜೊತೆ ಒಂದೇ ಒಂದು ದ್ರವ್ಯ ನೀವು ನಮ್ಮ ಆಶ್ರಮಕ್ಕೆ ಬಂದು ಫ್ರೀಯಾಗಿ ಕೊಟ್ಬಿಡ್ತೀವಿ ಅದನ್ನು, ಆವಾಗಲೇ ಸಂಪೂರ್ಣ ಆಗುವಂಥದ್ದು. ಇದು ಹಾಕ್ಕೊಂಡ್ರೆ ಕರ್ಮಗಳು ಕಳೀತದೆ. ಅದು ಏಳೇಳು ಜನ್ಮದ ಒಂದು ಕರ್ಮ ಆಗಬೇಕು ಅಂತಂದರೆ ನಮ್ಮ ಆಶ್ರಮಕ್ಕೆ ಬನ್ನಿ. ಸಿಂಪಲ್ ವಸ್ತ್ರ ಬಂದಿರೋವಂಥವ್ರಿಗೆ ಯಾರ್ಯಾರನ್ನು ಹುಡ್ಕೊಂಡು ಬಂದಿರ್ತಾರೆ ಫ್ರೀಯಾಗಿ ಉಚಿತವಾಗಿ ಕೊಟ್ಬಿಡ್ತೀನಿ, ನಾನು ಹಾಕ್ಕೊಂಡು ಮಾರ್ಬಿಡಿ, ಗೊತ್ತಲ್ಲ. ಅದು ನಾವೇ ವಿಶೇಷವಾಗಿ ತಯಾರಿಸಿರೋಂಥದ್ದು. ಅದಕ್ಕೆ ಸಾವಿರಗಟ್ಟಲೆ ತೊಗೋತಾರೆ, ನಾನು ಫ್ರೀಯಾಗಿ ಕೊಡ್ತೀನಿ ನಮ್ಮ ಆಶ್ರಮಕ್ಕೆ ಬಂದಂಥವ್ರಿಗೆ. ಅಷ್ಟಲಕ್ಷ್ಮಿ ಅಂತ ತೊಗೊಂಡಿರೋ ಜಾಸ್ತಿ ಕೇಳೋಕೆ ಬಂದವ್ರಿಗೆ ಫ್ರೀಯಾಗಿ ಕೊಟ್ಟು ಕಳಿಸ್ತೀನಿ, ತಲೆನೇ ಕೆಡಿಸ್ಕೊಬಿಡಿ. ಅದು ಮಾಡ್ತು ಅಂತಂದರೆ ಎಕ್ಕದ ಎಲೆ ಹೆಚ್ಚಿದೆ, ಅದು ಒಂದು ಚೂರು ಚೂರು ಇಲ್ಲಿ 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 ಹಾಕೊಂಡು ಮಾಡ್ತು ಅಂದರೆ ಏಳೇಳು ಜನ್ಮದ ಪಾಪ ಕ್ಲಿಯರ್. ನೂರು ಹೋಮಕ್ಕೆ ಸಮ. ಎಷ್ಟು ಹೇಳಿ? ನೂರು ಹೋಮ ನೀವು ಲೈಫಲ್ಲಿ ಮಾಡ್ಸೋಕ್ಕಾಗಲ್ಲ. ಹೋಗಿ ಭಾಗವಹಿಸ್ಬೋದು, ಪುರೋಹಿತರುಗಳು ಮಾಡ್ತಾರೆ, ಅವ್ರ ಪೂರ್ವಜನ್ಮದ ಪುಣ್ಯ ಇದ್ದರೆ ಬೇರೆಯವ್ರಿಗೆ ಅಂತ ಮಾಡ್ತಾರೆ, ಬಟ್ ಅವ್ರಿಗೂ ಕೂಡ ಅದು ಅನುಕೂಲ ಆಗುತ್ತೆ, ಸಂಪೂರ್ಣವಾಗಿ ಆಗುತ್ತೆ. ಹಾಗೆ ಇದನ್ನು ಮಾಡ್ಕೊಳ್ಳಿ, ಫಸ್ಟ್ ಕ್ಲಾಸ್ ಆಗುತ್ತೆ, ಚೆನ್ನಾಗಾಗುತ್ತೆ, ಅದ್ಭುತವಾಗುತ್ತೆ. ಇದು ನಿಮ್ಮ ಕೆಲಸ ಹಾಗೇ ಆಗುತ್ತೆ, ಅದನ್ನು ಮಾಡ್ಕೊಳ್ಳಿ. ಗೊತ್ತಲ್ಲ, ಅದ್ಭುತವಾದಂಥ ಒಂದು ತಂತ್ರ. ಮತ್ತು ಯಾರ್ಯಾರಿಗೆ ಏಳೇ ಜನ್ಮದ ಪಾಪಕರ್ಮಗಳು ಹೋಗಬೇಕು ಅನ್ನೋಂಥವ್ರು ನೀವೇನು ಮಾಡಿ ಅಂತಂದರೆ, ಅಮ್ಮ ಮಹಾಲಕ್ಷ್ಮಿ ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿಬಿಟ್ಟು ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಸಂಕಲ್ಪ ಮಾಡ್ತೀನಿ, ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗತ್ತೆ, ಒಳ್ಳೇದಾಗ್ತಾ ಬರುತ್ತೆ. ಇದು ವಿಶೇಷವಂತ ಒಂದು ತಂತ್ರದ ವಿಚಾರ.
ನಾನು ವಿಶೇಷವಾಗಿ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೆ. ಯಾವುದು ಅಂತಂದರೆ ಜನ ಮತ್ತು ಹಣ ವಶೀಕರಣ. ಈ ಅದ್ಭುತವಾದಂಥ ಈ ಒಂದು ತಂತ್ರವನ್ನು ತಿಳ್ಕೊತಂದರೆ ನಾನು ಯೂಟ್ಯೂಬಲ್ಲೂ ಕೂಡ ಎಲ್ಲ ಎಲ್ಲೂ ಹೇಳಿಲ್ಲ. ಈ ಒಂದು ಹಣ ವಶೀಕರಣ, ಜನವಶೀಕರಣದ ವಿಚಾರವನ್ನು ತಿಳ್ಕೊತು ಅಂತಂದರೆ ಎಷ್ಟು ಬೇಕಾದ್ರೂ ದುಡ್ಡು ನೀವು ಹುಡ್ಕೊಂಡಾಗಲ್ಲ, ಅದೇ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಅದಲ್ಲ ಜನವಶೀಕರಣದ ಕೂಡ ನಾನು ಇದರಲ್ಲಿ ಹೇಳ್ಕೊಡ್ತೀನಿ. ಕೇವಲ ಪ್ರತಿನಿತ್ಯ ಐದು ನಿಮಿಷ ಈ ಒಂದು ಮಂತ್ರವನ್ನು, ನಾನು ಹೇಳುವಂಥ ಮಂತ್ರವನ್ನು ಐದು ನಿಮಿಷ ನಾನು ಹೇಳುವಂಥ ತಂತ್ರಕ್ಕೆ ನೀವು ಗಮನ ಕೊಡ್ತು ಅಂದರೆ ಸಾಕು, ನೀವು ಕೋಟ್ಯಾಧೀಶ್ವರರಾಗ್ತೀರ. ಅಂತಲ್ಲ. ಅದನ್ನು ಪ್ರಾಕ್ಟಿಕಲ್ಲಾಗಿ ನಿಮ್ಮಾಗಿ ನೀವೇ ಮಾಡ್ಕೊಳ್ಳುವಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಆ ಆನ್ಲೈನ್ ಕ್ಲಾಸಿನ ಹೆಚ್ಚಿನ ಮಾಹಿತಿಯನ್ನು ನೀವು ಫೋನ್ ಮಾಡಿ, ಕರೆ ಮಾಡಿ ತಿಳ್ಕೊಳ್ಳಿ. ಇದು ಅದ್ಭುತವಾದಂಥ ಹಣ ಮತ್ತು ಜನವಶೀಕರಣದ ಒಂದು ಆನ್ಲೈನ್ ಕ್ಲಾಸ್.